ಈ ಭೂಮಿಯ ಮೇಲೆ ಹುಟ್ಟಿದ ಎಲ್ಲರ ಜೀವನಕ್ಕೂ ಒಂದೊಂದು ಕಥೆ ಇದ್ದೇ ಇರುತ್ತದೆ. ಆದರೆ ಸಾಧನೆಯ ಕಥೆ ಕೆಲವರದ್ದು ಮಾತ್ರ. ಕೋಟ್ಯಾಂತರ ನಕ್ಷತ್ರಗಳಲ್ಲಿ ಜಗ ಬೆಳಗುವ ಸೂರ್ಯ ಒಬ್ಬನೇ. ಅಂತಹದ್ದೊಂದು ಸೂರ್ಯ ಈ ಭೂಮಿ ಮೇಲೆ ಹುಟ್ಟಿದ್ದೇ ಇತಿಹಾಸ ಸೃಷ್ಟಿ ಮಾಡೋದಿಕ್ಕೆ. ಬೆಂಗಳೂರಿನ ಯಶವಂತಪುರದ ರಾಘವೇಂದ್ರ ಬಡಾವಣೆಯಲ್ಲಿ ನೆಲೆಸಿದ ದೈವಾಂಶ ಸಂಭೂತ ದಂಪತಿಗಳಾದ ಶ್ರೀ ಶ್ರೀನಿವಾಸ ಮತ್ತು ಶ್ರೀಮತಿ ಜಯಮ್ಮರವರಿಗೆ ಒಟ್ಟು ಒಂಬತ್ತು ಜನ ಮಕ್ಕಳು. ಅದರಲ್ಲಿ ಆರನೆಯವರಾಗಿ ಶಿವನ ವರಪ್ರಸಾದವಾಗಿ ಶಿವರಾತ್ರಿಯ ಹಬ್ಬದ ದಿನ ಹನ್ನೆರಡು ಎರಡು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಂದು ಜನಿಸಿದವರೇ ನಮ್ಮ ನೆಚ್ಚಿನ ನಾಯಕರಾದ ಡಾಕ್ಟರ್ ಎಸ್ ಮಂಜುನಾಥ್ರವರು. ಹಿರಿ ಕಿರಿಯರ ಒಡನಾಟದ ತುಂಬು ಕುಟುಂಬದಲ್ಲಿ ಬೆಳೆದ ಶ್ರೀಯುತರು ಬಾಲ್ಯದ ಶಿಕ್ಷಣವನ್ನು ಬೆಂಗಳೂರಿನ ಗೊರ್ಗುಂಟೆಪಾಳ್ಯದ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಮುಗಿಸಿದರೆ, ರಾಜಾಜಿನಗರದ ಬಸವೇಶ್ವರ ಶಾಲೆಯಲ್ಲಿ ಪ್ರೌಢ ಶಿಕ್ಷಣವನ್ನು ಪಡೆದು ಬಸವೇಶ್ವರ ಕಾಲೇಜಿನಲ್ಲಿ ಕಾಲೇಜು ಶಿಕ್ಷಣವನ್ನು ಮುಗಿಸುವಾಗಲೇ ಚಿತ್ರರಂಗದ ಸೆಳೆತಕ್ಕೆ ಒಳಗಾಗುತ್ತಾರೆ. ಡಾನ್ಸ್ ಮತ್ತು ಕರಾಟೆ ಕಲೆಯನ್ನು ತರಬೇತಿಯನ್ನು ಕೂಡ ಪಡೆಯುತ್ತಾರೆ. ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಪಡೆದು ಅನೇಕ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ನೃತ್ಯ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದ ಇವರು ಕೆಲವು ನೃತ್ಯ ಸಂಸ್ಥೆಗಳಲ್ಲಿ ನೃತ್ಯ ತರಬೇತುದಾರರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಕಲಾ ಸ್ಫೂರ್ತಿ ಸಾಂಸ್ಕೃತಿಕ ಕೇಂದ್ರದ ದಂಪತಿಗಳಾದ ಶ್ರೀ ಮಂಜುನಾಥ್ ಮತ್ತು ಶ್ರೀಮತಿ ಶೈಲಜಾ ಮಂಜುನಾಥ್ರವರ ಸಂಸ್ಥೆಯಲ್ಲಿ ಅನೇಕ ನೃತ್ಯ ಮತ್ತು ಪೌರಾಣಿಕ ನಾಟಕದಲ್ಲಿ ಅಭಿನಯಿಸುವ ಅವಕಾಶ ಪಡೆದುಕೊಳ್ತಾರೆ. ದುರ್ಯೋಧನ ಪಾತ್ರಕ್ಕೆ ಸೈ ಎನಿಸಿಕೊಂಡ ಶ್ರೀಯುತರು ಅನೇಕ ಚಲನಚಿತ್ರಗಳಲ್ಲಿ ಸಾಹಸ ಕಲಾವಿದರಾಗಿಯೂ ಕೂಡ ಅಭಿನಯಿಸಿದ್ದಾರೆ. ಇಪ್ಪತ್ತೊಂದು ಎರಡು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಚಂದ್ರಕಲಾ ಅವರ ಜೊತೆ ವೈವಾಹಿಕ ಜೀವನ ಆರಂಭಿಸಿದ ಡಾಕ್ಟರ್ ಎಸ್ ಮಂಜುನಾಥ್ರವರ ಬಾಳಿನಲ್ಲಿ ಪೂರ್ಣಚಂದ್ರನ ಬೆಳಕು ತಂದವರು ಇವರೇ. ಸುದೀರ್ಘ ಮೂವತ್ತು ವರ್ಷಗಳ ಸುಖಕರ ವೈವಾಹಿಕ ಜೀವನ ನಡೆಸುತ್ತಾ ಇಬ್ಬರು ಪುತ್ರಿಯರು ಹಾಗೂ ಒಬ್ಬ ಪುತ್ರನನ್ನು ಪಡೆದ ಸುಖಿ ಕುಟುಂಬ ಇವರದು. ಇವರ ಪ್ರತಿ ಏಳಿಗೆಯಲ್ಲೂ ಅರ್ಧಾಂಗಿಯ ಅರ್ಧ ಬೆಂಬಲವಾಗಿ ಹೆಗಲಿಗೆ ಹೆಗಲು ಕೊಟ್ಟು ಸಹಕರಿಸುತ್ತಿರುವ ಶ್ರೀಮತಿ ಚಂದ್ರಕಲಾ ಮಂಜುನಾಥ್ರವರ ಪಾಲು ಬಹುದೊಡ್ಡದು. ಹೋರಾಟಗಾರರಾಗಿ, ರಾಜಕೀಯ ಧುರೀಣರಾಗಿ ಗುರುತಿಸಿಕೊಳ್ಳುವ ಡಾಕ್ಟರ್ ಎಸ್ ಮಂಜುನಾಥ್ರವರು ಆರಂಭದಲ್ಲಿ ನ್ಯಾಯಮಿತ್ರ ನಾಗರಾಜ್ರವರ ನೇತೃತ್ವದಲ್ಲಿ ಕಾವೇರಿ ಪಕ್ಷದಲ್ಲಿ ಉಪಾಧ್ಯಕ್ಷರಾಗಿದ್ದಾಗ ಕಾವೇರಿ ಹೋರಾಟದಲ್ಲಿ ಧುಮುಕಿದ ಕಾವೇರಿ ಕಂದ ಎನಿಸಿಕೊಂಡರು. ನಂತರ ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಶ್ರೀ ಎಸ್ ರಮೇಶ್ ರವರು, ಶ್ರೀ ಕೆ ಸಿ ಅಶೋಕ್ ರವರು ಮತ್ತು ಶ್ರೀ ಅಬ್ಬಿಗೆರೆ ರಾಜಣ್ಣ ಅವರ ನೇತೃತ್ವದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಯಶವಂತಪುರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜಕೀಯ ರಂಗಕ್ಕೆ ಪದಾರ್ಪಣೆ ಮಾಡುತ್ತಾರೆ ಡಾಕ್ಟರ್ ಎಸ್ ಮಂಜುನಾಥ್ರವರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಯಶವಂತಪುರ ಬ್ಲಾಕ್ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗುತ್ತಾರೆ ಶ್ರೀಯುತರು.
ನಂತರ ಎರಡ್ ಸಾವಿರದ ಆರರಲ್ಲಿ ಟಿ ದಾಸರಹಳ್ಳಿಯ ಬ್ಲಾಕ್ ಕಾಂಗ್ರೆಸ್ನ ಉಪಾಧ್ಯಕ್ಷರಾಗುತ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ಬೆಂಗಳೂರು ಅರ್ಬನ್ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಸದಸ್ಯರಾಗುತ್ತಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಟಿ ದಾಸರಹಳ್ಳಿಯ ಚುನಾವಣಾ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ಪದೋನ್ನತಿ ಹೊಂದಿ ರಾಜಕೀಯ ಸೇವೆಯಲ್ಲಿ ಸೈ ಎನಿಸಿಕೊಂಡ ಇವರು ಪ್ರಸ್ತುತ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಇವರ ರಾಜಕೀಯ ಭವಿಷ್ಯ ಉಜ್ವಲವಾಗಲೆಂದು ನಾವೆಲ್ಲರೂ ಹೃತ್ಪೂರ್ವಕವಾಗಿ ಹಾರೈಸೋಣ. ಆಗ ತೆರೆಯ ಹಿಂದೆ ಅಭಿನಯಿಸಿದ ಡಾಕ್ಟರ್ ಎಸ್ ಮಂಜುನಾಥ್ರವರು ಈಗ ಕನ್ನಡ ಚಿತ್ರರಂಗದಲ್ಲಿ ನಟರಾಗಿ ಭ್ರಮೆ, ದ್ರೋಣಪಡೆ, ಬಿರುಕು ಇತ್ಯಾದಿ ಚಿತ್ರಗಳಲ್ಲಿ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದಾರೆ. ದ್ರೋಣಪಡೆ ಚಿತ್ರದ ಸಹ ನಿರ್ಮಾಪಕರಾಗಿ ತೊಡಗಿಸಿಕೊಂಡು ಚಿತ್ರರಂಗದಲ್ಲೂ ತಮ್ಮ ಕಾರ್ಯಸಾಧನೆ ಮೆರೆದಿದ್ದಾರೆ. ಸಮಾಜ ಸೇವಕರಾದ ಶ್ರೀಯುತರಿಗೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ದಕ್ಷಿಣ ಭಾರತದ ತಮಿಳುನಾಡಿನ ಪ್ರತಿಷ್ಠಿತ ಸಂಸ್ಥೆಯಾದ ಇಂಡಿಯನ್ ಎಂಪೈರ್ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಸಮಾಜ ಸೇವೆಯ ಹಿನ್ನೆಲೆಯ ಕುಟುಂಬದಲ್ಲಿ ಜನಿಸಿದ ಶ್ರೀಯುತರು ಆರೋಗ್ಯಯುತ ಸಮಾಜದ ನಿರ್ಮಾಣಕ್ಕೆ ತಮ್ಮನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಲು ಶ್ರೀನಿವಾಸ ಮಂಜುನಾಥ ಫೌಂಡೇಶನ್ ಕಟ್ಟಿಕೊಂಡು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ರಾಜಕೀಯ ಅಷ್ಟೇ ಅಲ್ಲದೆ ಕಲೆ, ಸಾಂಸ್ಕೃತಿಕ ಎಲ್ಲ ಕ್ಷೇತ್ರಗಳಲ್ಲೂ ಪ್ರೋತ್ಸಾಹ ನೀಡುತ್ತಾ ಸೇವೆ ಮಾಡುತ್ತಾ ಬಂದ ಇವರ ಸೇವಾ ಕಾರ್ಯವನ್ನು ಶ್ಲಾಘಿಸಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ ಕಾನೂನು ಮತ್ತು ಮಾನವ ಹಕ್ಕುಗಳ ಸಂರಕ್ಷಣಾ ವೇದಿಕೆ. ಸರ್ವೇ ಜನಾಹ ಸುಖಿನೋ ಭವಂತು ಎನ್ನುವಂತೆ ಪರಹಿತಕ್ಕೆ ಸದಾ ಸ್ಪಂದಿಸುವ ಹೃದಯವಂತ ಡಾಕ್ಟರ್ ಎಸ್ ಮಂಜುನಾಥ್ರವರಿಗೆ ಪ್ರಜಾಹಿತ ರಕ್ಷಣಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಪ್ರತಿಷ್ಠಿತ ಸುವರ್ಣ ಶ್ರೇಷ್ಠ ಕನ್ನಡಿಗ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕೊರೋನಾ ಸಮಯದಲ್ಲಿ ಚಿತ್ರರಂಗದ ಕಲಾವಿದರು, ತಂತ್ರಜ್ಞರಿಗೆ, ಗುರುಗಳಿಗೆ ಅಲ್ಲದೆ ಸಹಾಯದ ಅಗತ್ಯವಿರುವ ಸಾವಿರಾರು ಕುಟುಂಬಗಳಿಗೆ ದಿನಸಿ ಕಿಟ್ ಮತ್ತು ಧನ ಸಹಾಯ ಮಾಡುವುದರ ಜೊತೆಗೆ ಪ್ರತಿನಿತ್ಯವೂ ಇನ್ನೂರರಿಂದ ಮುನ್ನೂರು ಜನಕ್ಕೆ ಊಟವನ್ನು ಹಂಚಿದ್ದಾರೆ ಶ್ರೀಯುತರು. ಇಡೀ ಮನುಕುಲಕ್ಕೆ ಮಾದರಿಯಾಗುವ ಸಾಮಾಜಿಕ ಸೇವೆಯ ರೂವಾರಿಗಳು ಹಾಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎನ್ನುವ ಸರ್ವರ ಏಳಿಗೆಯಲ್ಲಿ ತನ್ನ ಏಳಿಗೆ ಕಂಡುಕೊಳ್ಳುವ ನಮ್ಮೆಲ್ಲರ ಬಡವರ ಬಂಧು, ಯುವಕರ ಆಶಾಕಿರಣ, ಸಮಾಜ ಸೇವಕ, ಜನ ಮೆಚ್ಚಿದ ಜನನಾಯಕರಾದ ಡಾಕ್ಟರ್ ಎಸ್ ಮಂಜುನಾಥ್ರವರಿಗೆ ನಾಡಿನ ಸಮಸ್ತ ಜನತೆಯ ಪರವಾಗಿ, ಗುರುಕುಲ ಚಾಮರಾಜ್ ಕಲಾ ಕುಟೀರದ ಪರವಾಗಿ ಹಾಗೂ ದ್ರೋಣಪಡೆ ಚಿತ್ರತಂಡದ ಪರವಾಗಿ ಐವತ್ತನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.